ಇಡೀ ದೇಶದಲ್ಲಿ ವೋಟ್ನ ಕಳ್ತನ ಮಾಡಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾರವರ ನೇತೃತ್ವದ ಬಿ ಜೆ ಪಿ ಸರ್ಕಾರ ಸುಮಾರು ಹದಿನೆಂಟು ರಾಜ್ಯಗಳಲ್ಲಿ ಬಿ ಜೆ ಪಿ ಸರ್ಕಾರ ನಡೆಸ್ತಾ ಇದೆ. ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಕಳ್ತನ ಮಾಡೇ ಗೆದ್ದಿರೋದು ಇವರು. ಕಳ್ತನ ಮಾಡಿ ಗೆದ್ದಿದ್ದಾರೆ ಅನ್ನುವಂಥದ್ದಕ್ಕೆ ರಾಹುಲ್ ಗಾಂಧಿಯವರು ಪ್ರೂಫ್ ಸಮೇತ ಎಲೆಕ್ಷನ್ ಕಮಿಷನಿಗೆ ಕಂಪ್ಲೇಂಟ್ ಕೊಟ್ಟರೆ ಎಲೆಕ್ಷನ್ ಕಮಿಷನರು ಅಫಿಡವಿಟ್ ಕೊಡಬೇಕು ಅಂತ ತಾಕೀತು ಮಾಡ್ತಾರೆ. ಎಲೆಕ್ಷನ್ ಕಮಿಷನರು, ಚೀಫ್ ಎಲೆಕ್ಷನ್ ಕಮಿಷನರ್ಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಬಿ ಜೆ ಪಿ ಏಜೆಂಟಾಗಿ ಏನು ಒತ್ತಿಸ್ತಾ ಇದ್ದಾರೆ, ಧಮಕಿ ಹಾಕುವಂಥ ಕೆಲಸವನ್ನು ವಿರೋಧ ಪಕ್ಷದವ್ರಿಗೆ ಮಾಡ್ತಾ ಇದ್ದಾರೆ. ಅದ್ರ ವಿಚಾರದಲ್ಲಿ ಸುಪ್ರೀಂ ಕೋರ್ಟೇ ಸೋಮೋಟೋ ಡಿಸಿಷನ್ ತಗೊಂಡು ಈ ಎಲೆಕ್ಷನ್ ಕಮಿಷನರ್ ಈಗ ಏನು ಹಾಲಿ ಇದ್ದಾರೆ ಜ್ಞಾನೇಶ್ ಕುಮಾರ್ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಕಿತ್ತೊಗಿಬೇಕು. ಇಲ್ಲಾಂದರೆ ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನು ಸಂಪೂರ್ಣವಾಗಿ ನಾಶ ಮಾಡಿ ಡಿಕ್ಟೇಟರ್ಶಿಪ್ನ ಈಗಾಗಲೇ ತಂದುಬಿಟ್ಟಿದ್ದಾರೆ, ಅದನ್ನು ಮುಂದುವರಿಸುವಂಥ ಕೆಲಸವನ್ನು ಮಾಡ್ತಾರೆ. ರಾಹುಲ್ ಗಾಂಧಿ ಅವರು ಡೆಲ್ಲಿನಲ್ಲಿ ಪ್ರೆಸ್ ಮೀಟ್ ಮಾಡಿ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಒಂದು ಲಕ್ಷದ ಇನ್ನೂರೈವತ್ತು ಮತಗಳು ಕಳ್ಳತನ ಆಗಿದ್ದಾವೆ, ಫೇಕ್ ವೋಟರ್ಸ್ನ ಇನ್ಕ್ಲೂಡ್ ಮಾಡಿ ಅದರಲ್ಲಿ ಗೆದ್ದಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ ಅನ್ನುವಂಥದ್ದು ಪ್ರೂಫ್ ಸಮೇತ ಕೊಟ್ಟರು ಸೋಮೋಟೋ ಕೇಸ್ ದಾಖಲು ಮಾಡುವಂಥದ್ದು ಬಿಟ್ಟು ಎಲೆಕ್ಷನ್ ಕಮಿಷನ್ನು ನಮ್ಮ ರಾಹುಲ್ ಗಾಂಧಿಯವರಿಗೆ ಅಫಿಡವಿಟ್ ಮೂಲಕ ನೀವು ಸಲ್ಲಿಕೆ ಕೊಡಬೇಕು. ಅಫಿಟ್ಸ್ ಅಫಿಡವಿಟ್ನ ಕೊಡುವಂಥದ್ದಕ್ಕೆ ಯಾರು ಕೇಳಬೇಕು ಅಫಿಡವಿಟ್ನ ಅನ್ನುವಂಥದ್ದು ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲದೇ ಎಲೆಕ್ಷನ್ ಕಮಿಷನ್ ವರ್ತಿಸ್ತಾ ಇರುವಂಥದ್ದು ದುರಂತದ ಸಂಗತಿ, ನಮ್ಮ ದೇಶದ ದುರಂತದ ಸಂಗತಿ ಇದು. ಇದಾದ ಮೇಲೆ ಬೆಂಗಳೂರಲ್ಲಿ ಬಂದು ಎಂಟನೇ ತಾರೀಕು ನಾವು ದೊಡ್ಡ ಒಂದು ಸಮಾವೇಶ ಮಾಡಿ ಅಲ್ಲಿ ಅಲ್ಲಿನ ಕ್ಯಾಂಡಿಡೇಟು ಮತ್ತು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಎಲೆಕ್ಷನ್ ಕಮಿಷನ್ಗೆ, ಇಲ್ಲಿನ ಕರ್ನಾಟಕ ಎಲೆಕ್ಷನ್ ಕಮಿಷನ್ಗೆ ದೂರು ಕೊಟ್ಟರೆ ಇಲ್ಲಿವರೆಗೂ ಆ ದೂರಿನ ಬಗ್ಗೆ ಯಾವ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಲೇ ಇಲ್ಲ, ತನಿಖೆ ಆರಂಭ ಮಾಡುವಂಥ ಕೆಲಸವನ್ನು ಮಾಡಲೇ ಇಲ್ಲ. ಇಡೀ ದೇಶಾದ್ಯಂತ ಇದು ಒಂದು ದೊಡ್ಡ ಮಟ್ಟದ ಜನಾಂದೋಲನವಾಗಿ ಪ್ರತಿಭಟನೆ ಆದರೆ ಮಾತ್ರ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಉಳಿಯುತ್ತೆ. ಅಧಿಕಾರಕ್ಕೋಸ್ಕರ ಬಿ ಜೆ ಪಿಯವರು ಯಾವ ಲೆವೆಲ್ಗೆ ಬೇಕಾದ್ರೂ ಹೋಗ್ತಾರೆ ಅನ್ನುವಂಥದ್ದಕ್ಕೆ ಇದು ಒಂದು ಸ್ಪಷ್ಟ ಉದಾಹರಣೆ. ಬಿಹಾರಲ್ಲಿ ಅರವತ್ತೈದು ಲಕ್ಷದ ಮತ ಅರವತ್ತೈದು ಲಕ್ಷ ಮತದಾರನ ಕಿತ್ತಾಕ್ತಾರೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಎಪ್ಪತ್ತೈದು ಲಕ್ಷ ಮತದಾರನ ಸೇರ್ಪಡೆ ಮಾಡ್ತಾರೆ. ಇದು ಹೆಂಗೆ? ಇದು ಒನ್ ಅವರಲ್ಲಿ ತೊಂಬತ್ತು ಲಕ್ಷ ಓಟಾಗುತ್ತೆ. ಒನ್ ಅವರಲ್ಲಿ ಐದು ಗಂಟೆಗೆ ಚುನಾವಣೆ ಮುಗಿಯುವಂಥ ಸಂದರ್ಭದಲ್ಲಿ ಐದರಿಂದ ಆರು ಗಂಟೆಯಲ್ಲಿ ಒನ್ ಅವರಲ್ಲಿ ಮಹಾರಾಷ್ಟ್ರದಲ್ಲಿ ತೊಂಬತ್ತು ಲಕ್ಷ ವೋಟ್ ಮಾಡ್ತಾರೆ. ಇನ್ನೂರ ಎಂಬತ್ತು ಕ್ಷೇತ್ರಗಳಲ್ಲಿ ಒಂದೊಂದು ಕ್ಷೇತ್ರದಲ್ಲಿ ಹತ್ತತ್ತು ಸಾವಿರ ಓಟು ಆ್ಯಡ್ ಆಗುತ್ತೆ.
ಇಡೀ ಸಮೀಕ್ಷೆಗಳು, ಮೀಡಿಯಾ ಸಮೀಕ್ಷೆಗಳು ನೂರಕ್ಕೂ ನೂರಷ್ಟು ಇಂಡಿಯಾ ಒಕ್ಕೂಟ ಮಹಾರಾಷ್ಟ್ರದಲ್ಲಿ ಗೆಲ್ಲುತ್ತೆ, ಹರಿಯಾಣದಲ್ಲಿ ಗೆಲ್ಲುತ್ತೆ ಅನ್ನುವಂಥ ಸಮೀಕ್ಷೆ ಹೇಳಿದ್ರು. ಬುಡಮೇಲಾಯಿತು ಅಂದರೆ ಅದನ್ನು ತಿರುಚಿ ಇ ವಿ ಎಮ್ನ ಕದ್ದು ಈ ಈ ರೀತಿ ಅವರು ಎಲೆಕ್ಷನ್ ಮಾಡುವಂಥ ಹಿನ್ನೆಲೆಯಲ್ಲೇ ಅವರು ಬಿ ಜೆ ಪಿಯವರು ನಿರಂತರವಾಗಿ ಗೆಲ್ತಾ ಇರುವಂಥದ್ದು. ನಮ್ಮ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಈಗ ಹಾಲಿ ಸಂಸದರು ಏನು ಗೆದ್ದವ್ರೆ ಅವರೂ ಈ ಚೋರಿಯಿಂದನೇ ಗೆದ್ದಿರೋದು, ಈ ಕಳ್ಳತನದಿಂದನೇ ಗೆದ್ದಿರೋದು. ಒಂದು ಲಕ್ಷದ ನಲವತ್ತೈದು ಸಾವಿರ ಮತಗಳು ಇನ್ನೂರ ತೊಂಬತ್ತೆರಡು ಬೂತ್ಗಳಲ್ಲಿ, ಒಟ್ಟು ಎರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ಬೂತ್ ಇದ್ದಾವೆ ನಮ್ಮ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ. ಅದರಲ್ಲಿ ಇನ್ನೂರ ತೊಂಬತ್ತೆರಡು ಬೂತ್ಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ನಮ್ಮ media social media incharge Hemanth Kumar ಅವರು ಭಾಳ ಕಷ್ಟಪಟ್ಟು ಅಸೆಸ್ ಮಾಡಿ ಒಂದು ವರದಿಯನ್ನು ತಯಾರು ಮಾಡಿ ರಾಹುಲ್ ಗಾಂಧಿಯವರಿಗೆ ನಾನು ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. ಕೆ ಪಿ ಸಿ ಸಿ ಅಧ್ಯಕ್ಷರಿಗೂ ಕೊಟ್ಟಿದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀವಿ. ಇದ್ರ ಬಗ್ಗೆ ಭಾಳ ಗಂಭೀರವಾಗಿ ನಾವು ಇನ್ನೂ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿ ಇನ್ನೂರ ತೊಂಬತ್ತೆರಡು ಬೂತ್ಗಳಲ್ಲಿ ಒಂದು ಲಕ್ಷದ ನಲವತ್ತೈದು ಸಾವಿರ ಓಟಾಗಿದೆ. ಆ ಒಂದು ಲಕ್ಷದ ನಲವತ್ತೈದು ಸಾವಿರ ಓಟಲ್ಲಿ ನಮಗೆ ಬಂದಿರುವಂಥದ್ದು ಬಿ ಕರ್ನಾ ಕಾಂಗ್ರೆಸ್ಗೆ ಬರೀ ಇಪ್ಪತ್ತೆರಡು ಸಾವಿರ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಷ್ಟು ಓಟು ಬಿ ಜೆ ಪಿಗೆ ಹೋಗಿದೆ ಇನ್ನೂರ ತೊಂಬತ್ತೆರಡು ಬೂತ್ಗಳು. That is the winning margin of B J P. ಅದು ಭಾಳ ಪ್ರಮುಖವಾಗಿ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿ, ಕೃಷ್ಣರಾಜ ಕಾನ್ಸ್ಟಿಟ್ಯೂನ್ಸಿ, ಮಡಿಕೇರಿ ಮತ್ತು ವೀರಾಜಪೇಟೆ ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ರಿಗ್ಗಿಂಗ್ ಮಾಡಿರುವಂಥದ್ದು, ಕಳ್ತನ ಮಾಡಿರುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಇಡೀ ದೇಶದಲ್ಲಿ ಎಲ್ಲ ಕಡೆಯೂ ಇದು ಮಾಡಿದ್ದಾರೆ. ನಾವು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಯಾವ್ಯಾವ ಪಾರ್ಲಿಮೆಂಟ್ರಿ, ಯಾವ್ಯಾವ ಅಸೆಂಬ್ಲಿನಲ್ಲಿ ಏನೆಲ್ಲ ಮಾಡಿದ್ದಾರೆ ಅನ್ನುವಂಥ ಸಂಪೂರ್ಣವಾದ ಮಾಹಿತಿಯನ್ನು ಜನರ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀವಿ. ರಾಹುಲ್ ಗಾಂಧಿಯವರು ಏನು ವೋಟ್ ಅಧಿಕಾರ ಯಾತ್ರಾ ಅಂತ ಬಿಹಾರಲ್ಲಿ ಶುರು ಮಾಡಿದ್ದಾರೆ, ನಿನ್ನೆ ಹದಿನೇಳನೇ ತಾರೀಕಿಂದ ಒಂದನೇ ತಾರೀಕುವರೆಗೂ ನಡೀತದೆ. ಸುಮಾರು ಒಂದು ಸಾವಿರದ ಮುನ್ನೂರು ಕಿಲೋಮೀಟ್ರ್ ಅವರು ಕವರ್ ಮಾಡ್ತಾವ್ರೆ. ಇಡೀ ದೇಶಾದ್ಯಂತ ಈ ರೀತಿ ಒಂದು ಆಂದೋಲನ ಮಾಡಬೇಕು ರಾಹುಲ್ ಗಾಂಧಿಯವರು ಅಂತ ನಾವು ನಾವು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ನಾವು ಕೇಳ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಇವತ್ತು ಸಾಂಕೇತಿಕವಾಗಿ ಮೈಸೂರು ನಗರದಲ್ಲಿ ನಮ್ಮ ಯುವ ಕಾಂಗ್ರೆಸ್ ಅಧ್ಯಕ್ಷರು ಅಬ್ರಾರ್ ಅವರ ನೇತೃತ್ವದಲ್ಲಿ ನಮ್ಮ K S R T C bus ಸ್ಟ್ಯಾಂಡಲ್ಲಿ ಮೋ ವೋಟನ್ನು ಚೋರ್ ಹೆಂಗೆ ಮಾಡ್ತಾಯಿದ್ದಾರೆ, ಕಳ್ತನ ಹೆಂಗೆ ಮಾಡ್ತಾಯಿದ್ದಾರೆ ಅನ್ನುವಂಥದ್ದು ಒಂದು ಸ್ಟಿಕ್ಕರ್ ಮೂಲಕ ಅಭಿಯಾನವನ್ನು ಶುರು ಮಾಡಿದ್ದೀವಿ. ಎಲ್ಲ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಮ್ಮ ಯುವ ಕಾಂಗ್ರೆಸ್ನವ್ರಿಗೆ ಈಗಾಗಲೇ ಅವರಿಗೆ ಡೈರೆಕ್ಷನ್ಸ್ ಇದೆ, ನ್ಯಾಷನಲ್ ಯೂತ್ ಕಾಂಗ್ರೆಸ್ಸಿಂದ ಪ್ಲಸ್ ಸ್ಟೇಟ್ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ಸಿಂದ ಡೈರೆಕ್ಷನ್ಸ್ ಇದೆ. ಅವರು ಎಲ್ಲ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮನೆ ಮನೆಗೂ ಇದನ್ನು ತಲುಪಿಸುವಂಥ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ.